ಸುಮಲತಾ ಅಂಬರೀಶ್ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆಯಿಂದ ಈ ಬಾರಿ ಮಂಡ್ಯ ಲೋಕಸಭಾ ಕಣ ರಂಗೇರಿದೆ. ಸಿನಿರಂಗಕ್ಕೆ ಸೇರಿದ ಈ ಸೆಲೆಬ್ರಿಟಿಗಳಿಂದಾಗಿ ಸ್ಯಾಂಡಲ್ವುಡ್ ತಾರೆಯರಲ್ಲಿ ಈಗ ಗೊಂದಲ ಉಂಟಾಗಿದೆ. ಇವರಿಬ್ಬರಲ್ಲಿ ಯಾರ ಪರ ಯಾವ ತಾರೆಯರು ನಿಲ್ಲುತ್ತಾರೆ, ಯಶ್, ಸುದೀಪ್, ದರ್ಶನ್ ಯಾರ ಪರ ಪ್ರಚಾರ ಮಾಡ್ತಾರೆ ಅನ್ನೋ ಕುತೂಹಲ ಮನೆ ಮಾಡಿದೆ. ಹಾಗಾದ್ರೆ ಯಾರ ಬೆಂಬಲಕ್ಕೆ ಯಾರು ನಿಲ್ಲಬಹುದು ಅನ್ನೋ ಕುತೂಹಲ ಮನೆ ಮಾಡಿದೆ. ಹಿಂದೆಂದಿಗಂತಲೂ ಈ ಬಾರಿ ಮಂಡ್ಯ ಲೋಕಸಭಾ ಚುನಾವಣೆ ರಂಗೇರಲಿದೆ. ಅದಕ್ಕೆ ಕಾರಣವೇ ಸುಮಲತಾ ಹಾಗೂ ನಿಖಿಲ್ ಸ್ಪರ್ಧೆ. ಜೆಡಿಎಸ್ನಿಂದ ನಿಖಿಲ್ ಸ್ಪರ್ಧಿಸೋದು ಬಹುತೇಕ ಖಚಿತವಾಗಿದ್ದು, ಸುಮಲತಾ ಬಿಜೆಪಿ ಅಥವಾ ಪಕ್ಷೇತರರಾಗಿ ಕಣಕ್ಕಿಳಿಯಲಿದ್ದಾರೆ ಎನ್ನಲಾಗುತ್ತಿದೆ. ಇವರಿಬ್ಬರ ಸ್ಪರ್ಧೆಯಿಂದ ಸದ್ಯ ಸ್ಯಾಂಡಲ್ವುಡ್ ಮಂದಿ ಗೊಂದಲದಲ್ಲಿದ್ದಾರೆ. ಇಬ್ಬರಲ್ಲಿ ಯಾರ ಪರ ನಿಲ್ಲೋದು, ಯಾರ ಪರ ಪ್ರಚಾರಕ್ಕಿಳಿಯೋದು ಅನ್ನೋ ಗೊಂದಲಕ್ಕೀಡಾಗಿದ್ದಾರೆ ಸ್ಯಾಂಡಲ್ವುಡ್ ತಾರೆಯರು. ಯಾಕಂದ್ರೆ ರೆಬಲ್ ಸ್ಟಾರ್ ಅಂಬರೀಶ್ ಸ್ಯಾಂಡಲ್ವುಡ್ನ ಹಿರಿಯಣ್ಣನಂತಿದ್ದವರು. ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆ ಅನನ್ಯ. ಯಶ್, ಸುದೀಪ್, ದರ್ಶನ್ ಎಲ್ಲರನ್ನ ತಮ್ಮ ಮನೆ ಮಕ್ಕಳಂತೆ ನೋಡ್ಕೊಳ್ತಾ ಇದ್ರು ಅಂಬಿ. ಅಲ್ಲದೆ ಸ್ಯಾಂಡಲ್ವುಡ್ನಲ್ಲಿ ಏನೇ ಸಮಸ್ಯೆ, ಜಗಳ, ವಿವಾದ ಬಂದಲ್ಲಿ ಅದು ಅಂಬಿ ಅಂಗಳದಲ್ಲೇ ಪರಿಹಾರ ಆಗ್ತಿತ್ತು. ಹೀಗಿರುವಾಗ ರೆಬಲ್ ಸ್ಟಾರ್ ಅಂಬಿಯ ಋಣ ತೀರಿಸಲು ಸಾಕಷ್ಟು ಜನರಿಗೆ ಅವಕಾಶ ಈಗ ಬಂದಿದೆ. ಈಗ ಅಂಬಿ ನಮ್ಮ ಜೊತೆಗಿಲ್ಲ. ಇಂತಹ ಸಮಯದಲ್ಲಿ ಸುಮಲತಾ ಅವರ ಬೆಂಬಲಕ್ಕೆ ನಿಲ್ಲಲೇಬೇಕಾದ ಅನಿವಾರ್ಯತೆ ಸ್ಯಾಂಡಲ್ವುಡ್ ಮಂದಿಗೆ ಎದುರಾಗಿದೆ. ಇನ್ನು ನಿಖಿಲ್ ಸಹ ಚಿತ್ರರಂಗದವರೇ. ಈಗಾಗಲೇ 2 ಸಿನಿಮಾಗಳಲ್ಲಿ ನಿಖಿಲ್ ನಟಿಸಿದ್ದು ಭರವಸೆಯ ಯುವ ನಟನಾಗಿ ಹೊರಹೊಮ್ಮುತ್ತಿದ್ದಾರೆ. ಇವರಿಗೂ ಚಿತ್ರರಂಗದಲ್ಲಿ ಸ್ನೇಹಿತರು, ಆತ್ಮೀಯ ಬಳಗಕ್ಕೇನೂ ಕಮ್ಮಿ ಇಲ್ಲ. ಹಾಗೆ ನಿಖಿಲ್ ಹೇಳಿ ಕೇಳಿ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಗ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ. ಕುಮಾರಸ್ವಾಮಿ ಮೊದಲಿಗೆ ಗುರುತಿಸಿಕೊಂಡಿದ್ದೇ ಚಿತ್ರರಂಗದಲ್ಲಿ, ಆನಂತರ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟವರು. ಆದರೂ ನಂತರ ಚಿತ್ರರಂಗದೊಂದಿಗಿನ ನಂಟನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಮುಖ್ಯಮಂತ್ರಿ ಆದ್ಮೇಲೂ ನಿರ್ಮಾಪಕರಾಗಿ ಮುಂದುವರೆದಿದ್ದಾರೆ. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಕನ್ನಡ ಚಿತ್ರರಂಗದ ಬಗ್ಗೆ ದೂರದೃಷ್ಟಿ ಇದೆ. ಚಿತ್ರರಂಗಕ್ಕೆ ಏನಾದರೂ ಮಾಡಬೇಕು ಎಂಬ ಕಾಳಜಿ ಇದೆ. ಹಾಗೆ ಅವರಿಗೆ ಚಿತ್ರರಂಗದಲ್ಲಿ ಸಾಕಷ್ಟು ಸ್ನೇಹಿತರಿದ್ದಾರೆ. ಕಿಚ್ಚ ಸುದೀಪ್ ಸೇರಿದಂತೆ ದೊಡ್ಡ ದೊಡ್ಡ ನಟರ ಜೊತೆ ಕುಮಾರಸ್ವಾಮಿಗೆ ಒಡನಾಟವಿದೆ. ಹೀಗಾಗಿ ನಿಖಿಲ್ ಪರ ನಿಲ್ಲಬೇಕೋ ಅಥವಾ ಸುಮಲತಾರಿಗೆ ಜೈ ಅನ್ನಬೇಕೋ ಅನ್ನೋ ಗೊಂದಲಕ್ಕೀಡಾಗಿದ್ದಾರೆ ಕನ್ನಡ ಚಿತ್ರರಂಗದ ಸ್ಟಾರ್ಗಳು. ಇವೆಲ್ಲವುಗಳ ನಡುವೆ ಈ ಬಾರಿಯ ಚುನಾವಣೆಯಲ್ಲಿ ಸುಮಲತಾ ಅವರನ್ನ ಗೆಲ್ಲಿಸಿಕೊಂಡು ಬರುವ ಸಂಪೂರ್ಣ ಜವಾಬ್ದಾರಿಯನ್ನ ಅಂಬಿ ಆಪ್ತ ಹಾಗೂ ನಿರ್ಮಾಪಕ ರಾಕ್ ಲೈನ್ ವಹಿಸಿಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಹಾಗೆ ಅಂಬಿ ನಿಧನರಾದಾಗಿನಿಂದ ಈವರೆಗೆ ಪ್ರತಿ ಹಂತದಲ್ಲೂ ಅವರ ಕುಟುಂಬದ ಜೊತೆ ನಿಂತಿರೋ ದೊಡ್ಡಣ್ಣ ಸಹ ಈ ಬಾರಿ ಎಲೆಕ್ಷನ್ನಲ್ಲಿ ಸುಮಲತಾ ಪರ ಕೆಲಸ ಮಾಡಲಿದ್ದಾರೆ. ಇನ್ನು ಅಂಬಿಯ ಮಾನಸಪುತ್ರ ಎಂದೇ ಕರೆಸಿಕೊಳ್ಳುವ ದರ್ಶನ್ ಸುಮಲತಾ ಪರ ಪ್ರಚಾರದ ಹೊಣೆ ಹೊರಲಿದ್ದಾರೆ ಎನ್ನಲಾಗ್ತಿದೆ. ಆದರೆ ಬೇರೆ ತಾರೆಯರ ನಿಲುವು ಏನು ಅನ್ನೋದು ಸದ್ಯಕ್ಕೆ ನಿಗೂಢ ಪ್ರಶ್ನೆ.